ಸಿಎಂ ಪರಿಹಾರ ನಿಧಿಗೂ ಕನ್ನಕ್ಕೆ ಯತ್ನ ಹಾಕಿದ್ದಾನೆ ಒಬ್ಬ. ನಕಲಿ ಬಿಲ್ ಸಲ್ಲಿಸಿ ಪರಿಹಾರ ಪಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾನೆ ಈ ಖದೀಮ. ಪರಿಹಾರಕ್ಕಾಗಿ ನಕಲಿ ವೈದ್ಯಕೀಯ ಬಿಲ್ ಸಲ್ಲಿಕೆ ಮಾಡಿದ್ದಾನೆ. ಅಂದರೆ ಸಿಎಂ ಪರಿಹಾರ ನಿಧಿ ಅಂತ ಇರುತ್ತಲ್ವಾ, ಫಲಾನುಭವಿಗಳು ಹೋಗ್ತಾ ಇರಲಿಲ್ಲ, ಇವನಿಗೆ ಹೋಗ್ತಾ ಇತ್ತದು. ಈಗ ಅದೆಲ್ಲವೂ ಬಟಾ ಬಯಲಾಗಿದೆ. ಅಂದರೆ ಫೇಕ್ ಮೆಡಿಕಲ್ ರಿಪೋರ್ಟ್ ಸಲ್ಲಿಕೆ ಮಾಡ್ತಾ ಇದ್ದ. ನೆಲಮಂಗಲ ಮೂಲದ ಧನಂಜಯ ಆಗಿದ್ದಾನೆ ಬಂಧಿತ ಆರೋಪಿ. ಪರಿಹಾರ ಪಡೆಯಲು ಬರುವಂತಹ ರೋಗಿಗಳೇ ಇವನ ಟಾರ್ಗೆಟ್ ಆಗ್ತಾ ಇದ್ರು. ಅವರಿಂದ ದಾಖಲೆಯನ್ನ ಪಡೆದು ಪರಿಹಾರದ ಹಣವನ್ನ ರಿಲೀಸ್ ಮಾಡ್ಕೋತಾ ಇದ್ದ. ಯಾರೋ ಒಂದು ಸರ್ಕಾರದ ಒಂದು ಸ್ಕೀಮ್ಗಳಿರ್ತವೆ, ಆ ಸ್ಕೀಮ್ ಅಡಿಯಲ್ಲಿ ಇಂತಿಷ್ಟು ಉಚಿತ ಅಂತ ಇರುತ್ತೆ. ಸರ್ಕಾರದಿಂದ ಆ ಹಣ ಕೂಡ ಬಿಡುಗಡೆ ಆಗುತ್ತೆ. ಅರ್ಜಿ ಸಲ್ಲಿಸಿದ್ರೆ ದಾಖಲೆಗಳನ್ನ ಕೊಡಬೇಕಾಗತ್ತೆ. ಇವನೇನು ಮಾಡ್ತಾ ಇದ್ದ, ಅಲ್ಲಿ ಬರುವಂಥ ರೋಗಿಗಳು ಅವರಿಂದ ದಾಖಲೆಗಳನ್ನು ತೆಗೆದುಕೊಂಡು ಇವನು ಹಣವನ್ನು ಎಗರಿಸ್ತಾ ಇದ್ದ. ಈಗ ಪೊಲೀಸರು ಆತನನ್ನು ಬಂಧಿಸಿದ್ದಾರೆ, ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ನೋಡಿ ಯಾವ ರೀತಿಯೆಲ್ಲ ಅಕ್ರಮವನ್ನು ಮಾಡ್ತಾರೆ ಅನ್ನೋದಕ್ಕೂ ಕೂಡ ಈ ಒಂದು ಘಟನೆ ನಮಗೆ ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ. ಆರೋಪಿ ಅಮಾಯಕನಂತೆ ವರ್ತಿಸ್ತಾ ಇದ್ದ, ಏನೋ ಗೊತ್ತಿಲ್ಲ ಇವನಿಗೆ ಏನೋ ಥರ. ಆದರೆ ಅಲ್ಲಿ ಬರುವಂತಹ ರೋಗಿಗಳನ್ನ ಮರಳು ಮಾಡ್ತಾ ಇದ್ದ, ನಂಬಿಸ್ತಾ ಇದ್ದ, ಅವ್ರಿಗೆ ಕೆಲವೊಂದಿಷ್ಟು ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾ ಇದ್ದ, ನನ್ನಿಂದ ಕೆಲಸ ಆಗುತ್ತೆ, ನಾನು ಮಾಡಿಕೊಡ್ತೀನಿ ಅಂಥೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈ ಖತರ್ನಾಕ್ ಧನಂಜಯ್ ಆ ರೋಗಿಗಳನ್ನ ಹೇಗೆ ಮೈಂಡ್ ವಾಶ್ ಮಾಡ್ತಾ ಇದ್ದ, ಜೊತೆಗೆ ಆತನ ಒಂದು ಈ ಅಕ್ರಮ ಹೇಗೆ ನಡೀತಾ ಇತ್ತು, ಹೇಗೆ ಲಾಕ್ ಆದ ಅನ್ನೋದು.
ಪ್ರಭು, ಏನು vidhana soudha police ಠಾಣೆಯಲ್ಲಿ ಒಂದು ದೂರು ಬರುತ್ತೆ. ಸಿ ಎಂ ಫಂಡ್ ಏನಿರುತ್ತೆ ಆ ಇಲಾಖೆಯಿಂದ ಒಂದು ದೂರು ಬರುವಂಥದ್ದು. C M relief fund ಏನಿರುತ್ತೆ ಆ ಒಂದು ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರೋ ಬಗ್ಗೆ ಅವ್ರಿಗೆ ದೂರು ಬರುತ್ತೆ. ಆ ದೂರನ್ನು ದಾಖಲು ಮಾಡಿಕೊಂಡಂಥ ಪೊಲೀಸರು ಎಫ್ ಐ ಆರ್ ಅನ್ನು ದಾಖಲು ಮಾಡ್ತಾರೆ. ಎಫ್ ಐ ಆರ್ ಅನ್ನು ದಾಖಲು ಮಾಡಿದ ಬಳಿಕ ಆರೋಪಿಗಳನ್ನ ಹುಡುಕ್ತಾ ಹೋಗುವಂಥದ್ದು. ಅಂದರೆ ಇವರಿಗೆ ಬಂದಿರುವಂಥ ಅಂದರೆ ನಕಲಿ ಬಿಲ್ಗಳನ್ನು ಕೊಟ್ಟು ಸಿ ಎಂ ಪರಿಹಾರ ನಿಧಿ ಏನಿರುತ್ತೆ ಅಲ್ಲಿಂದ ಇವರು ಹಣವನ್ನು ಪಡ್ಕೊಂಡಿದ್ದಾರೆ ಅನ್ನೋ ಆರೋಪಗಳಿತ್ತು. ಆ ಒಂದು ನಕಲಿ ಬಿಲ್ಗಳನ್ನು ಪರಿಶೀಲನೆ ಮಾಡಿ, ಆಸ್ಪತ್ರೆಯನ್ನು ಪರಿಶೀಲನೆ ಮಾಡಿ, ಯಾರಿಗಾರು ಚಿಕಿತ್ಸೆ ಆಗಿದೆಯಾ ಆಗಿಲ್ವೇ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕ್ತಾ ಹೋದಂಥ ಸಂದರ್ಭದಲ್ಲಿ ಅದು ನಕಲಿ ಬಿಲ್ಗಳನ್ನು ಕೊಟ್ಟು ಸಿ ಎಂ ಪರಿಹಾರ ನಿಧಿಯಿಂದ ಹಣವನ್ನು ತೆಗೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಗೊತ್ತಾಗುತ್ತೆ. ಆದ ತಕ್ಷಣ ಯಾವಾಗ ಐದಾರು ಜನರ ಮೇಲೆ ಎಫ್ ಐ ಆರ್ ಅನ್ನು ಮಾಡಲಾಗಿರುವಂಥದ್ದು. ಅದರಲ್ಲಿ ಧನಂಜಯ್ ಎಂಬಾತನಿಗಾಗಲೇ ಬಂಧನ ಮಾಡಿ ವಿಚಾರಣೆ ನಡೆಸ್ತಿದ್ದಾರೆ. ಅದ್ರ ಜೊತೆಗೆ ಉಳಿದ ಆರೋಪಿಗಳಿಗಾಗಿ ಕೂಡ ಹುಡುಕಾಟ ನಡೆಸ್ತಾ ಇರುವಂಥದ್ದು. ಯಾರು ಆರ್ಥಿಕವಾಗಿ ಸಬಲರಾಗಿರೋದಿಲ್ವೋ, ಯಾರಿಗೆ ಹಣಕಾಸನ್ನು ಆಸ್ಪತ್ರೆಗಳಿಗೆ ಬಿಲ್ಲನ್ನು ಕಟ್ಟಲಿಕ್ಕೆ ಪಾವತಿಯನ್ನು ಮಾಡಲಿಕ್ಕೆ ಆಗೋದಿಲ್ವೋ ಅಂಥವ್ರಿಗೆ ಒಂದು ಸಹಾಯವಾಗಬೇಕು ಅನ್ನೋ ಕಾರಣಕ್ಕೆ ಸಿ ಎಂ ಪರಿಹಾರ ನಿಧಿಯನ್ನು ಇಡಲಾಗಿರುತ್ತೆ. ಆ ಪರಿಹಾರ ನಿಧಿಯಲ್ಲಿ ಇಂಥ ಅನಾರೋಗ್ಯಕ್ಕೆ ತುತ್ತಾದವರು, ಏನು ಬಿ ಪಿ ಎಲ್ ಕಾರ್ಡ್ ಯಾರು ಇರ್ತಾರೆ ಅಂಥವ್ರಿಗೆ, ಬಿಲೋ ಪಾವರ್ಟಿ ಲೈನಲ್ಲಿ ಇರುವಂಥವ್ರಿಗೆ ಆ ಒಂದು ಪರಿಹಾರದ ನಿಧಿಯನ್ನು ಕೊಟ್ಟು ಸಹಾಯವನ್ನು ಮಾಡ್ತಿದ್ರು.
Okay,
ಆದರೆ ಅಂಥದ್ದನ್ನೇ ದುರುಪಯೋಗ ಪಡಿಸ್ಕೊಂಡಿರುವಂಥ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು.
yes,
ಪ್ರಭು.
thank you Santosh ಮಾಹಿತಿಗಾಗಿ.